ನಮಸ್ಕಾರ ರೀ ಸರ.
ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ರೀ.
ಇವತ್ತು ನಾವು ಹಿರಿಯ ಕಲಾವಿದರು, ಪಾರಮಾರ್ಥಿಕ ಜೀವಿಗಳು ಆದ ಶ್ರೀ ಲಾಡ್ಲೆ ಸಾಬ್ ಸರ್ ಅವ್ರ ಜೊತೆಗೆ ಒಂದು ಹೋಮ್ ಟೂರನ್ನು ಮಾಡೋಣ. ನಮ್ಮ ಹಿರಿಯ ಕಲಾವಿದರಾದ ಶಾಂತವೀರ್ ಪಾಟೀಲ್ ಸಾಹೇಬ್ರಿದ್ದಾರೆ. ಸರ್ ಅವರೇ, ತಾವು ಸರ್ ಅವ್ರದ್ದು ಬಗ್ಗೆ ನಮಗೆ ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ರೀ. ಇವರು ನಮ್ಮ ನಮಸ್ಕಾರ ರೀ.
ಮೊದಲು ಅವ್ರಿಗೆ ಮಾತಾಡ್ಸ್ರಿ.
ನಮಸ್ಕಾರ.
ಈ ಮಾತು
ಸರ್ ಅವ್ರದ್ದು ಹೆಸರು, ಪರಿಚಯ, ಅವ್ರ ಬಾಲ್ಯ ಹೆಂಗಾಯ್ತು? ಹಾಂ ರೀ.
ಇವರು ಮೊಹಮ್ಮದ್ ಲಾಡ್ಲೆ ಸಾಬ್ ಮುಜಾವರ, ವಗ್ದರ್ಗಿ, ಮುಕ್ಕಮ್ಮ, ಡಬ್ರಾಬಾದಿ.
ಹಾಂ ರೀ.
ಇವರು
ಅವ್ರಿಗೆ ಹೇಳಕಚ್ಚು.
ಹೇಳ್ರಿ.
ಏನು ಹೇಳಿ?
ನಿಮ್ದು ಹೆಸರ ಅದು?
ನನ್ನ ಹೆಸರ ಮೊಹಮ್ಮದ್ ಲಾಲೆ ಸಾಬ್ ರೀ. ವಗ್ದುರ್ಗಿ ಮುಜಾವರ, ಲಾಲೆ ಸಾಬ್ ಮುಜಾವರ, ವಗ್ದುರ್ಗಿ, ಮುಖಾಮ್ ಜಫರಾಬಾದ್.
ಇದು ಊರ ಇದು ಡಬರಾಬಾದ್ ರೀ, ತಾಲೂಕು ಜಿಲ್ಲಾ ಎರಡು ಕಲಬುರ್ಗಿ. ಕಾಕರ, ನಿಮ್ಮದು ಬಾಲ್ಯ ಎಲ್ಲಿ ಕಳೀತು? ತಮ್ಮದು ಹಿರಿಯರ ಊರು ಇದೇ ರೀ?
ಚಿಕ್ಕ ವಯಸ್ಸು.
ವಯಸ್ಸಾಗ ನಾನು ಸಂಘ ಮಾಡೋದು, ಸಾರ ಸಜ್ಜನ ಸಂಘ. ಸಜ್ಜನರು ಎಲ್ಲಿರ್ತಾರೆ ಅಲ್ಲಿ ಹೋಗ್ತಿದ್ದೇವೆ ರೀ ನಾವು.
ಹಾಂ ರೀ.
ಅದಕ್ಕೆ ನಾವು ಭಜನೆ ಮಾಡೋ ಚಟ ನಮ್ಗೆ.
ಹಾಂ ರೀ.
ಕಲಿಬೇಕಂಬುದು.
ಹಾಂ ರೀ.
ಕೈದಾಗ ತಾಳು ಹಿಡಿದು ಕಲ್ಲು ಕಟ್ಟೋಕೆ ತಾಳು ಕಲ್ತಿದ್ದೇವೆ ನಾವು.
ಹಾಂ ರೀ.
ಕಲ್ಲು ಕಟ್ಟೋದು ತಾಳು ಕಲ್ತಿದ್ದೆವು.
ಹಾಂ ರೀ.
ಹೆಜ್ಜೆನೂ ಹಾಕ್ಬೇಕಾದ್ರೆ ಕಲ್ಲು ಕಟ್ಟದೆ ಹೆಜ್ಜೆ ಹಾಕಿದೆವು.
ಹಾಂ ರೀ.
ಕುಣ್ಯೋದು, ಹೆಜ್ಜೆ ಹಾಕೋದು, ಕುಂಡ್ರೋದು.
ಅಂದ್ರೆ ಕುಣ್ಯಾದಂದ್ರೆ ಏನು ದೊಡ್ಡ ಆಟದಾಗ ಅದು ಪಾತ್ರ ಮಾಡ್ತಿದ್ರಿ ಏನ್ರಿ?
ಏನು ಅದು ಕುಣಿಸ್ತದ್ರಿ, ಅದು ಆ ಪದ್ಧತಿ ಕುಣಿಸ್ತದ್ರಿ.
ಅಂದ್ರೆ ಭಜನೆಗೆ
ಭಜನೆಗೆ ಕುಣದ್ ಭಜನೆಗೆ.
ಭಜನೆ ಕುಣ.
ಹಾಂ ರೀ.
ಅದು ಕುಣಸ ಭಜನೆ ಅಂತ.
ಹಾಂ.
ಅದಕ್ಕೆ ಏನದ ಇದೇ ಮಾಡ್ತಿದ್ದೇವೆ ನಾವು.
ಹಾಂ ರೀ.
ಬಸವೇಶ್ವರ ಶಬ್ದ ಏನದ ಕೇಳಿದೆವು. ಬಸವೇಶ್ವರ ಪದಾನು ಹಾಡ್ತೀನಿ, ಪದ ಅರ್ಥನೂ ಮಾಡಿಕೊಡ್ತೀನಿ.
ಅಲ್ಲಿ ಸಣ್ಣ ಆಗಿದ್ದಾಗ ನೀವು ಕೆಲಸ ಏನ್ ಮಾಡ್ತಿದ್ರಿ?
ಸಾಲಿ ಕಲ್ತಿರಿ ಕಾಕರ?
ದನ ಕಾಯ್ತಿದ್ದ.
ಸಾಲಿಗೆ ಒಟ್ಟ ಹೋಗಿಲ್ರಿ?
ಇಲ್ಲ, ಸಾಲಿ ಒಟ್ಟು ಹೋಗಿಲ್ಲ. ಸಾಲಿ ಅಕ್ಷರ ಕಾಮ ಅಕ್ಷರ ನಂಗೆ ಬರಂಗಿಲ್ಲ.
ಓದ್ಲಿಕ್ಕೆ ಬರ್ಲಿಕ್ಕೆ ರೀ?
ಏನೂ ಬರಲಿಲ್ಲ, ಬರಂಗಿಲ್ಲ ನನಗೆ.
ಹಾಂ ರೀ.
ಏನ್ರಿ?
ಅಂದ್ರೆ ಈಗ ತಮಗೆ ವಯಸ್ಸು ಎಷ್ಟು ರೀ?
ನಮ್ಮ ವಯಸ್ಸು ಏನದ ನವ್ದು ಅದ ನೋಡ್ರಿ.
90 ವರ್ಷ. ಅಂದ್ರೆ ಸಣ್ಣಾಗಿದ್ದಾಗ ಊರು ಡಬರಾದ್ನಾಗ ಬದ್ನಾಗೆ ಇದ್ದೀರಿ ಅವಾಗ ನಡೆದು?
ಇಲ್ಲ, ಅಲ್ಲೇ ಒಬ್ಬರಿಗೆ ಕಲ್ತಿದ್ದೀವಲ್ಲ.
ಹಾಂ ರೀ.
ಅಲ್ಲಿನೂ ಕಲ್ತು ಇಲ್ಲಿನೂ ಭಜನೆ ತಯಾರು ಮಾಡ್ದೆವು.
ಹಾಂ ರೀ.
ಚಟ ಆಯ್ತು ಭಜನೆ, ಒಂದು ಮನ್ಯಾಗ ಭಜನೆ ಮಾಡ್ತಿದ್ರು.
ಹಾಂ ರೀ.
ಅದು ಮಠದ ಮನ ಅಂತ ತೆಗೆದಕೇಶನಪ್ಪ ಮಾಡಿ ಗುಡಿಗೆ ತಂದೆವು, ಹನುಮಂತರ ಗುಡಿಗೆ ತಂದೆವು.
ಹಾಂ ರೀ.
ಗಣೇಶನ ಗುಡಿ ಹಾಳು ಬಿದ್ದಿತ್ತು ಅದು.
ಹಾಂ ರೀ.
ಅದು ನಾವು ಬಂದ ಬಳಕ ಏನದ ಅಲ್ಲೇ ಮಾಡ್ತೇವೆ ಭಜನೆ.
ಹಾಂ ರೀ.
ಮಾಡ್ತಾ ಮಾಡ್ತೇನಪ್ಪ ಅಲ್ಲಿ ಗುಡಿ ಕಟ್ಬೇಕನ್ನೋದು ಎಲ್ಲರ ತಲೆಯಾಗ ಗೊತ್ತು.
ಹಾಂ ರೀ.
ಊರವ್ರು ಎಲ್ಲರೂ ಗುಡಿ ಕಟ್ಟಿದ್ರು.
ಹಾಂ ರೀ.
ಗುಡಿ ತಯಾರಾಗ್ಯದ ಈಗ.
ಹಾಂ ರೀ.
ಅವ್ರು ಭಜನೆ ಕಲಿಬೇಕಂಬುದು ಅವ್ರ ಬಳಿ ಚಟ ಇತ್ತು.
ಹಾಂ ರೀ.
ನನ್ನ ಬಳಿನೂ ಕಲಿಬೇಕು, ಅವ್ರ ಬಳಿ ಅಂದ್ರೆ ನಾ ತೋತೀವಿ, ನನ್ನ ಬಳಿ ಅವ್ರು ತಗೋತಿರು.
ಹಾಂ ರೀ.
ಏನ್ರಿ, ಅದ್ರ ಅರ್ಥ ನಂಗೆ ಆಗ್ತೀವಿ ಹಂಗೆ.
ಹಾಂ ರೀ.
ಅರ್ಥ ಆಗೋಣ, ಅದು ಅರ್ಥ ಆಗೋದು ನಮ್ಗೆ ಕೇಳ್ತೀವಿ ನಾವು ಅವರಿಗೆ. ಇದ್ರ ಅರ್ಥ ಏನಾಗ್ತದೆ ಅಂತ ಕೇಳ್ತೀವಿ, ಅವ್ರು ಹೇಳ್ತಿರು. ಅದಕ್ಕೇನಪ್ಪ ಅಂದ್ರೆ ಶರೀರ ಬಗ್ಗೆ ಮಾತಾಡ್ತಿದ್ದೆವು. ಹೆಣ್ಣು ಅಂದ್ರೆ ಏನು? ಹೆಣ್ಣಲ್ಲ, ಶರೀರ ಹೆಣ್ಣದ, ಜೀವ ಗಂಡದ. ಇವೆಲ್ಲ ಹೇಳ್ತಿದ್ದೇವೆ ನಾವು. ಅದಕ್ಕೇನಪ್ಪ ಬಸವೇಶ್ವರ ಚರಿತ್ರ ಥೋಡೆ ಬಹುತ್ ಕಲ್ತೀನಿ. ನನ್ನ ಮಸ್ತಕ ದೇವ್ರು ಹಾಗೆ ಮಾಡ್ಯಾನ, ನಮ್ಮ ಗುರುವಿನ ಪುಣ್ಯ ಅದ. ಆ ಗುರುವಿನ ಆಧಾರದಿಂದ.
ನಿಮಗೆ ಮಕ್ಕಳು ಎಷ್ಟು ಮಂದಿ ರೀ?
ಮಕ್ಕಳು ನಾಲ್ಕು ಮಂದಿ ಗಂಡಸು ಮಕ್ಕಳು, ಮೂರು ಮಂದಿ ಹೆಣ್ಮಕ್ಳು.
ಹಾಂ.
ಬಡತನ ಜೀವನ ನಂದು. ಏನಪ್ಪ, ಇವರು ನನಗೆ ಫ್ರೀ ಜಾಗ ಕೊಟ್ರ, ಒಳ್ಳೆಯವಪ್ಪ ಅಂತೇಳಿ, ಇರುವಪ್ಪ ಅಂತೇಳಿ.
ಡಬರಾಬಾದಾಗ.
ಡಬರಾಬಾದಾಗ ಫ್ರೀ ಜಾಗ ಕೊಟ್ರ.
ಹಾಂ ರೀ.
ಅತಿ ಮುದ್ದಾಗಿ ನಾ ಏನಪ್ಪ ಅವ್ರ ಮಕ್ಕಳಾಗಿ ಬದುಕೀನಿ.
ಹಾಂ ರೀ.
ಅವ್ರ ಮಕ್ಕಳಾಗಿ ಬದುಕೀನಿ. ವಯಸ್ಸಾಗ ದೊಡ್ಡವರಾಗಲಕ್ಕ ನನ್ನ ಮನ್ಸಿಗೆ ನಾ ಸಣ್ಣ ಅಂತ ಹೇಳಿ ತಿಳ್ಕೊಂಡು ಸಂಸಾರ ಮಾಡ್ಕೊತ ಬಂದೀನಿ. ಅದಕ್ಕೆ ಅವ್ರ ಪುಣ್ಯ ಅದ ನನಗೆ, ಈ ಊರವ್ರ ಪುಣ್ಯ. ಆ ಪುಣ್ಯಾತ್ಮ ಬದುಕಾರ ಏನಪ್ಪ ಅಂದ್ರೆ ಅವ್ರಿಗೆ ನಾಲ್ಕು ಮಾತು.
ಈಗ ಮಕ್ಕಳು ಏನೇನು ಕೆಲಸ ಮಾಡ್ತಾರೆ?
ಮಕ್ಕಳು ಏನ್ರಿ, ಒಬ್ಬ ಒಕ್ಕಲ್ತನ ಮಾಡ್ತಾರ, ಒಬ್ಬ ಏನದ ದುಕಾನ್ ಹಚ್ಚಾನ, ಮತ್ತೊಬ್ಬ ಮಗ ಏನಾದ್ರ ಹೊಲ ತೊಗೊಂಡಾನ, ಒಂದು 12 ಎಕರೆ ಜಮೀನು ತೊಗೊಂಡಾನ. ನನ್ನ ಇದರ ಶಕ್ತಿ ಮೇಲೆ ತೊಗೊಂಡಾನ. ಯಾಕಪ್ಪ, ನಾನು ಹೊಲ್ದಾಗ ಮೊದಲಿನ ಒಂದು ಹೊಲ 1 ಎಕರೆ ಕಣಿ ಹಾಕ್ಯಶಪ್ಪ ಅದ್ರ ಮೇಲೆ ಗಳಿಸ್ಕೊಂಡಾನ. ಮೆಹನತ್ ಮಾಡ್ತಿದ್ದವ. ಮೆಹನತ್ ಮಾಡಿನಪ್ಪ ಅಂದ್ರೆ ಮಕ್ಕಳಿಗೆ ಓದಿಸ್ಯಾನ, ಇಂಜಿನಿಯರ್ ಮಾಡ್ಯಾನ ಮಕ್ಕಳಿಗೆ. ಏನಪ್ಪ, ಇಂಜಿನಿಯರ್ ಇಬ್ಬರು ಮಕ್ಕಳು ಇಂಜಿನಿಯರ್ ಅದ. ಒಬ್ಬ ಮಗ ದುಕಾನ್ ನಡೆಸ್ತಾನ. 12ನೇ ತಾನ ಅವ ಸಾಲಿ ಕಲ್ತಾನ ಮಗನು. ಮಗನು ನಮ್ಮ ಮಗ ಅನ್ಪಡ ಅನ್ನಾರೆ ಅವ. ಅವನಿಗೂ ಗುರುವಿನ ಪುಣ್ಯ, ಅವನಿಗೆ ಗುರುವಿನ ಶಿಕ್ಷಣ ಮಾಡಿಸ್ದ, ಗುರುಪುತ್ರ ಮಾಡಿಸ್ದ. ಏನಪ್ಪ, ಅವನು ಗುರುವಿನ ಆಧಾರ ನಡ್ಕೊಂಡು ಹೋಗ್ತಾನ. ಅದು ನನ್ನಪ್ಪಲೆ ಅವ್ರು ಶಾಣರಾಗಿಲ್ಲ, ಆಗಂಗಿಲ್ಲ. ನಾ ಅಂಬೋದು ತಪ್ಪಾಗ್ತದೆ. ಯಾಕಂದ್ರೆ ನಾ ಅಂಬೋದು ನರಕ ಆಗ್ತದೆ. ಅದಕ್ಕಾಗಿ ನಾ ಅದು ನಾ ಅನ್ನಂಗಿಲ್ಲ. ದೇವ್ರ ಉಪಕಾರದ, ಆ ಬಸವೇಶ್ವರ ಪುಣ್ಯ ಅದ, ಬಸವೇಶ್ವರ ಉಪಕಾರದ ನಮ್ಗೆ. ಅವ್ನ ಚರಿತ್ರೆ ತಿಳಿತದ, ತಿಳಿದಷ್ಟು ಮಾತು ಹೇಳ್ತೀನಿ.
ಅಂದ್ರೆ
ಬಸವಣ್ಣಪ್ಪರ ಬಗ್ಗೆ ಹೇಳ್ರಿ, ಒಂದ್ ಜರ ಹೇಳ್ರಿ ಕಾಕ್ರೆ ಬಸವಣ್ಣಪ್ಪರು.
ಒಂದು ಪದ್ಯ ಹಾಡ್ತೀನಿ.
ಹಾಂ, ಪದ್ಯ ಹಾಡ್ರಿ, ಪದ್ಯ ಹಾಡ್ರಿ.
ಒಂದು ಎರಡು ನುಡಿ ಹಾಡ್ರಿ.
ಹಾಡ್ತೀನಿ. ಬಸವ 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 ಮೂರಕ್ಷರ ಉಸುರುವುದೇ ಮಹಾಕಾರಣ. ಬಸವ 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 ಮೂರಕ್ಷರ ಉಸುರುವುದೇ ಮಹಾಕಾರಣ. ಉಸುರುವುದೇ ಮಹಾಕಾರಣ ಶಿವಭಸಿತ ತ್ರಿಪುಂಡರಿ ಧಾರಣ. ಶಿವಭಸಿತ ತ್ರಿಪುಂಡರಿ ಧಾರಣ. ಬಸವ ಮೂರಕ್ಷರ ಹೆಸರು ಜಪಿಸಿದರೆ, ಬಸವ ಮೂರಕ್ಷರ ಹೆಸರು ಜಪಿಸಿದರೆ ಬಿಸಲಾಗುವುದು ಶಶಿ ಚಂದ್ರನ ಕಿರಣ. ಬಸವ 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 ಮೂರಕ್ಷರ ಉಸುರುವುದೇ ಮಹಾಕಾರಣ. ತುತಿ ಒಮ್ಮೆ ನೀ ಮತ್ತೆ ಬಸವಯನು ಸತ್ಯ ಪ್ರಸಾದ ಸಾ ಭೋಜನ. ಸತ್ಯ ಪ್ರಸಾದ ಸಾ ಭೋಜನ ನಿತ್ಯ ನೆನೆಯೋ ಬಸವಾರಾಧ್ಯನ. ನಿತ್ಯ ನೆನೆಯೋ ಬಸವಾರಾಧ್ಯನ. ಕತ್ತಲಿಸಹು ಹೊತ್ತಿನಲ್ಲಿ ನೆನೆದರೆ, ಕತ್ತಲಿಸಹು ಹೊತ್ತಿನಲ್ಲಿ ನೆನೆದರೆ, ಎತ್ತ ಹೋದರೆ ನಿನಗತ್ತೆನು ಬೆನ್ನ. ಕಠಿಣ ಪ್ರಸಂಗದಾಗ ನೆನೆದ್ರ, ಕತ್ತಲಂದ್ರೆ ಕಠಿಣ ಪ್ರಸಂಗ ಬಂದಾಡಿ ನೆನೆದ್ರ, ನೀ ಎಲ್ಲಿ ನೆನೆಸಿ ನಾನು ಇರ್ತೀನಿ ಅಂತ ಹೇಳ್ತಾನೆ.
ಹಾಂ ರೀ.
ಶ್ರೇಷ್ಠದ ಶ್ರೀ ಗುರು ಲಿಂಗ ಜಂಗಮಂ ಬಸವನಂಗ ಅಷ್ಟಾವರಣ. ಬಸವನ ಅಂಗೆ ಅಷ್ಟಾವರಣ ಆಗಿತ್ರಿ.
ಅಷ್ಟಾವರಣ ಬಗ್ಗೆ ಹೇಳ್ರಿ ಕಾಕರೆ. ಅಷ್ಟಾವರಣ ಅಂದ್ರೆ ಎದಕ್ಕಂತಾರ್ರಿ?
ಅಷ್ಟಾವರಣ.
ಹೇಳ್ಬೋದು, ಹೇಳ್ಬೋದು.
ಹೇಳ್ರಿ ಕಾಕ.
ಸತ್ಯದ ಅಷ್ಟಾವರಣ ಅಂದ್ರೆ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ರುದ್ರಾಕ್ಷಿ, ಮಂತ್ರ.
ಹಾಂ ರೀ. ಹಾಂ ರೀ. ಹಾಂ ರೀ.
ಎಂಟು ಅದೇನ್ರಿ?
ಹಾಂ ರೀ.
ಅದಕ್ಕೆ ಇವು ಎಂಟು ಆಗ್ತವೆ.
ಹಾಂ ರೀ.
ಅದಕ್ಕೇನಪ್ಪ ಅಂದ್ರೆ ಇವೆಲ್ಲ ಶಬ್ದ ಅರ್ಥ ಮಾಡ್ಕೋತೀನಿ.
ಹಾಂ ರೀ.
ಮತ್ತು ತಪ್ಪಿತ್ತಂದ್ರೆ ನಿಮ್ಮಂಥವ್ರಿಗೆ ಶಾಣ್ಯರು ಕೇಳ್ತೀನಿ.
ಹಾಂ ರೀ.
ನಾ ಎಲ್ಲಿ ಕಲ್ತೀನಿ ಅಲ್ಲಿ ಕೇಳ್ತದ.
ಹಾಂ.
ಬಸವ ಅಂದ್ರೆ ಏಸಕ್ಕರ ಆಗ್ತದ.
ಹಾಂ ರೀ.
ಮೂರು ಅಕ್ಷರದಾಗ ಆಗ್ತದ. ಮೂರು ಅಕ್ಷರದಲ್ಲಿ ಮೂರು ಲೋಕಗಳು, ಸಾರಾಮೃತ ಸಂಪಾದನ.
ಹಾಂ ರೀ.
ಮೂರು ಲೋಕಗಳು ಸಾರಾಮೃತ ಸಂಪಾದನ ನಿತ್ಯ ನಿತ್ಯ ನೆನೆಯುವ ಬಸವರಾಜ. ಸಾರಾಮೃತ ಸಂಪಾದನ ಮೋಹಪುರಾರಿ ಮೋಕ್ಷರ ಮೂರಾಕ್ಷರ ಧ್ಯಾನ. ಮೂಪುರಾರಿ ಮೂರಕ್ಷರ ಧ್ಯಾನ ಧ್ಯಾನ. ಮೂರರೊಳಗೆ ನೋಡು ಮೇಲ ಶಿಖರ ಏರಿ ಆರು ಸ್ಥಳದ ಆಚಾರ ತಾನ. ಬಸವ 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 ಮೂರಕ್ಷರ.
ಆರು ಸ್ಥಳ ಅಂದ್ರಲ್ಲ ಇದೆ.
ಆರು ಸ್ಥಳ.
ಆರು ಸ್ಥಳ ಅಂದ್ರಲ್ಲ.
ಆರು ಸ್ಥಳ. ಆರು ಸ್ಥಳ ಅಂದ್ರೆ ಚಟಸ್ಥಳ.
ಚಟಸ್ಥಳ, ಹಾಂ.
ಚಟಸ್ಥಳ.
ಚಟಸ್ಥಳ ಅಂದ್ರೆ ಯಾವ ರೀ?
ನೋಡ್ರಿ, ಇವ್ರ ಅರ್ಥ ಆಗಂಗಿಲ್ಲ. ಏನ್ರಿ, ಚಟಸ್ಥಳ ಅವ.
ಹ್ಮ್, ಹ್ಮ್.
ಪಂಚಾಕ್ಷರಿ ಮಂತ್ರ ನೋಡಿ, ಪಂಚತತ್ವದ ಅರವತ್ತು.
ಹಾಂ ಹಾಂ
ಪಂಚಮುಖದ ಪರಮೇಶ್ವರಿಗೆ ಹಂಚಿಕೆಯಿಂದಲೇ ಬಳಸಿಕೊಳ್ಳೋದು.
ಹ್ಮ್ ಹ್ಮ್.
ಶ್ರೇಷ್ಠದ ಶ್ರೀ ಗುರು, ಶ್ರೇಷ್ಠದ ಶ್ರೀ ಗುರು ಲಿಂಗ ಜಂಗಮಂ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಶ್ರೇಷ್ಠದ ಶ್ರೀ ಗುರು ಲಿಂಗ ಜಂಗಮಂ.
ಎಲ್ಲ ಬರಬರ ರೀ.
ಅವನು ಹಂಗೆ ಅಷ್ಟಾವರಣ ಆಯ್ತಂದ್ರಿ. ಹಂಗೆ ಹಂಗೆ ಶರೀರ ಹೋಗಿ ಸೂಕ್ಷ್ಮ ಆಯಿತು. ಸೂರ್ಯದೇಹ ಹೋಗಿ ಸೂಕ್ಷ್ಮ ದೇವದೇಹ ಆಯಿತು. ಅವನು ಹಂಗೆ ಅಷ್ಟಾವರಣ ಆಯಿತು. ಅಷ್ಟಾವರಣ ಅಂದ್ರೆ ಯಾವಪ್ಪ? ಗುರು ಲಿಂಗ ಜಂಗಮ ಪಾದಕ ಪ್ರಸಾದ ರುದ್ರಾಕ್ಷಿ ಮಂತ್ರ ಈ ಬುತ್ತಿ.
ಅಷ್ಟು ಅಷ್ಟು ಅಷ್ಟು.
ಅಷ್ಟಾವರಣ ಅಂತ. ಅದಕ್ಕೇನಪ್ಪ ಅಂದ್ರೆ
ಈಗ ವಯಸ್ಸಾಯ್ತು, ಈಗ ಏನು ಕೆಲಸ ಮಾಡಲ್ಲ ನೀವು?
ಏನು ಕೆಲಸ ಇಲ್ರಿ, ಇದೇ ಕೆಲಸ. ನಿಮ್ಮ ಹತ್ರ ಬಂದ್ರ ಅಂದ್ರೆ ಕೇಳಬೇಕು, ಅವ್ರ ಬಳಿ ನಾವು ಏನಾರು ತಗೋಬೇಕು, ಇದು ನನ್ನ ಅಪೇಕ್ಷೆ.
ಅಂದ್ರೆ ಇನ್ನೊಂದು ತಗೋಬೇಕನ್ನೋದೇ ಅದ.
ತಗೋಬೇಕಂಬೋದಿಲ್ಲ, ಕಲಿಬೇಕಂಬೋದ, ಕಲಿಸ್ಬೇಕಂಬೋದ.
ಇನ್ನೊಂದು ಈಗ 90 ವರ್ಷ ಆಗ್ಯದ ಅಂದ್ರೂ ಇನ್ನ.
ಈಗ ನಮ್ಮ ಹೊಸ ಯುವ ಜನಾಂಗಕ್ಕೆ ನೀವು ಏನು ಸಂದೇಶ ಕೊಡ್ತೀರಿ? ನಾವು ಚಂದ ಆರಾಮ ಇರಬೇಕು, ಚಂದ ಮಾಡಬೇಕು, ಉಣ್ಬೇಕಂದ್ರೆ ಏನು ಮಾಡ್ಬೇಕು ರೀ ಕಾಕರೆ?
ನನಗೆ ಆರಾಮ ಆಗಲಿ ಆಗಲ್ದಿರಲಿ, ನಾ ಆರಾಮಿದ್ದೀನಿ.
ಹಾಂ ರೀ.
ಈಗ ಮಾತು ನಡೆದವ್ರಿ.
ಹಾಂ ರೀ.
ಬೇಗ ಬೇಕು ಕೇಳ್ರಿ, ಅನ್ನ ಬೇಡ, ನೀರು ಬೇಡ, ಮತ್ತೊಂದು ಬೇಡ, ಮತ್ತೊಂದು ಬೇಡ.
ಹಾಂ ರೀ.
ನಾವು ಇವೇ ಹೇಳ್ಕೋತೇವೆ ಹೋಗವ. ಏನಪ್ಪ, ಅವ್ರ ಬಳಿ ಏನಿತ್ತು ಅಂತ ತಿಳಿ ತೊಗೊಂಬ.
ಹಾಂ ರೀ. ಅಲ್ಲ, ಈಗ ಹೊಸಬರಿಗೆ ನಮಗೆ ಸಂದೇಶ ಏನು ಕೊಡ್ತೀರಿ ನಾವು?
ಹುಡುಗರಿಗೆ ಈಗ
ಈಗ ಹೊಸ ಜನಾಂಗಕ್ಕೆ ಜನರಿಗೆ ಏನು ಸಂದೇಶ ಕೊಡ್ತೀರಿ?
ಏನು ಕೊಡ್ರಿ, ಇದ್ದೀವಿ ಕೊಡೋದು ಮತ್ತೆ ಇಲ್ಲದೆ.
ಅದೇ ಅದೇ ಏನು ಅಂತ.
ಏನಂತ ಹೇಳ್ಕೊಡ್ತೀರಿ? ಏನು ಹೆಂಗ?
ಏನಂತ, ಕಲೀರಿಯಪ್ಪ, ನೀವು ಶರಣರಾಗ್ರಿ.
ಹಾಂ ರೀ.
ಆತ್ಮಸಾಕ್ಷಿ ಪದ ಹಾಡ್ರಿ.
ಹಾಂ ರೀ.
ಆತ್ಮಸಾಕ್ಷಿ ಆದ್ರೆ ಮನುಷ್ಯಗೆ ಸಮಾಧಾನ ಆಗ್ತದ.
ಹಾಂ ರೀ.
ಆಧ್ಯಾತ್ಮಿಕ ಮತ್ತು ಆತ್ಮಕ. ಆತ್ಮಸಾಕ್ಷಿ ಏನಾಗ್ತದ್ರಿ, ಮಸ್ತಕಲಿಂದ ತಯಾರಾಗ್ತದ್ರಿ ಮಾತ.
ಹಾಂ ರೀ.
ಅಧ್ಯಾತ್ಮ ಏನಪ್ಪ ಅಂದ್ರೆ ಏನು?
ಹಾಂ ರೀ.
ಕಲ್ತಿದ್ದಾಗ್ತದ, ಕಲ್ತಿದ್ದು. ಇನ್ನೊಬ್ಬರು ಕೇಳಿ ಮಾಡೋದಾಗ್ತದ.
ಅದಕ್ಕೆ ನುಡಿಬಾರ್ದು ಏನು ಶಿವನಾಮ, ನುಡ್ದಂಗೆ ನಡೀಲಿಲ್ಲ ಮಾನವ. ನುಡ್ದಂಗೆ ನಡೀಲಿಲ್ಲ ಮಾನವ, ಅದು ನಡೀಲಿಲ್ಲ ಒಂದೇ ಸ್ಥಾನವ. ಗುಡಿ ಒಳಗೆ ಕಾಯಿ ಕರ್ಪೂರ ಇದು ನಡಗಲ್ಲಿಗೆ ನಿತ್ಯ ಮಾಡ್ತೀರಿ ಸೇವ. ನುಡಿಬಾರ್ದು ಏನು ಶಿವನಾಮವ, ನುಡ್ದಂಗೆ ನಡೀಲಿಲ್ಲ ಮಾನವ.
ಮಾನವ.
ನುಡ್ದಂಗೆ ನಡೀರಿ. ಏನು ನುಡಿತೀರದು ನೋಡ್ರಿ, ಏನು ನಡೀತಿರೋದು ನೋಡ್ರಿ.
ಅಂದ್ರೆ ಈಗಿನ ಜನಕ್ಕೆ ಒಳ್ಳೇದೇ ಕಲೀರಿ, ಒಳ್ಳೇದೇ
ಒಳ್ಳೇದು ಮಾಡೋದು ಆಗ್ತಿತ್ತಾನು ಮಾಡೋದು. ಮತ್ತು ನಮ್ಮ ಕೈಲಿ ಆಗಂಗಿಲ್ಲ. ಕುಂತರ ಈಗ ನಿಮ್ಮಂತರ 10 ಮಂದಿ ಕೂತಂದ್ರೆ ಅಲ್ಲೇನು ತಪ್ಪಾದ್ರೆ ಮತ್ತೆ ನಿಮ್ಮ ಕೈ ತಿಳ್ಕೊತೀನಿ ನಾ ಮತ್ತೆ. ಅವ್ರು ಹಿಡಿತಾರೆ ತಪ್ಪಾಗಿದೆ. ನಾವು ತಡ್ಕಲ್ಗೆ ಹೋಗಿದ, ತಡ್ಕಲ್ದವ್ರು ಬಂದಿರು ಇಲ್ಲಿ. ಅಲ್ಲಿ ಭಜನೆ ಭಾಳ ಚಂದ ಮಾಡ್ತಾರೆ. ಇಲ್ಲಿ ನಾಟ್ಯ ಸ್ಥಾನ ಆಗಿತ್ತು, ಬಂದಿರೋರು. ನೀವು ಒಂದು ಬಾರೋ ಪಟೇಲ ಅಂತ ಹೇಳಂದ್ರು. ತಡ್ಕಲ್ಗೆ ಬರ್ರಿ ಅಂತ ಹೇಳಿದ್ರು. ಎದಕ್ಕೆ ಬರ್ಬೇಕ್ರಿ, ಏನೇ ಪ್ರೋಗ್ರಾಮ್ ಇದ್ರೆ ಬರ್ತೀನಿ, ನಿಮ್ಮಲ್ಲಿ ಏನಾರಿದ್ರೆ ತಗೋತೀನಿ ಅಂತ ಹೇಳಿದ್ರು. ಇಲ್ಲ ನೀವು ಬಾ, ಶ್ರಾವಣ ತಿಂಗಳದಾಗ ಬಾ, ನಮ್ಮಲ್ಲಿ ಎಲ್ಲ ಪ್ರವಚನ ಇರ್ತವೆ, ನಮ್ಮಲ್ಲಿ ಸ್ವಾಮಿ ಶಾಣ್ಯಾರ ಪಾರಮಾರ್ಥಿಕ ಮಾತಾಡ್ತಾರೆ, ಬಾ ಅಂತ ಹೇಳಿ ಹೋಗಿದ್ದು ನಾ. ಅದಕ್ಕೆ ನಾ ಏನು ಹೇಳಿದ್ರಿ, ಆ ಧರ್ಮ ಈ ಧರ್ಮ ಅಂತ ತೊಗೊಳಂಗಿಲ್ಲ ನಾ. ಯಾವ ಚಂದವ ಅವು ತೊಗೋತಿದ್ದ ನಾ. ಚಲೋ ಇದ್ದು ತರ್ತಿದ್ದ. ಆ ಧರ್ಮ ಈ ಧರ್ಮ, ಧರ್ಮ ಬೇಕಾಗಿಲ್ಲ ನನಗೆ. ಧರ್ಮ ಅಂದ್ರೆ ಪುಣ್ಯಮಾನೆ ಮಾಡೋದಕ್ಕೆ ಧರ್ಮ ಅಂದ್ರೆ, ಒಳ್ಳೇದು ಮಾಡೋದಕ್ಕೆ ಧರ್ಮ ಅಂದರು. ಧರ್ಮ ಅಂದ್ರೆ ಅದು ಮತ್ತೊಂದು ಬೇರೆ ಇಲ್ಲ. ಧರ್ಮ ಅಂದ್ರೆ ಜಾತಿ ಅಲ್ಲ. ಧರ್ಮ ಅಂದ್ರೆ ಜಾತಿ ಇಲ್ಲ. ಧರ್ಮ ಪುಣ್ಯ ಮಾಡೋದು ಧರ್ಮ ಅಂದ್ರೆ. ಅದು ಪುಣ್ಯ ಆಗ್ತದೆ, ಪುಣ್ಯ ಮಾಡ್ರಿ, ಆಗಲ್ಲ ಸುಮಾರು ಕೊಡ್ರಿ.
ಪುಣ್ಯ ಮಾಡೋದು ನಮ್ಮ ಧರ್ಮದ ಮಾಡೋದು. ಅದು ಜಾತಿ ಅಲ್ಲ ಅದು.
ಜಾತಿ ಅಲ್ಲ, ಅದಕ್ಕೆ ಜಾತಿ ಬೇಕಾದ್ರೆ. ಮಾನು ಜನ್ಮ
ತಂಗಿ, ನಂಗೆ ಅರ್ಧ ಇದು ಡಿಕಿಷನ್ ಮಾಡವಿ, ನಾ ಹಾಲಿಂದ ಕುಡಿಯಲ್ಲ. ಆ ಕಾಕಾನು ಕುಡಿಯಲ್ಲ ಅಂದಿರಲ್ಲ ಬಿ.
ಮನಿ ಮನಿ ಕೂನ ಇಲ್ಲದೆ ತಿರುಗಿದ. ಕೂನ ಇಲ್ಲದೆ ತಿರುಗಿದ ಧ್ಯಾನ ಮರ್ತೇನ. ಶ್ವಾನನಾಗಿರ್ಲಾರೇನು. ಮಾತಾಡನ್ರಿ.
ಹಾಂ, ಹಾಂ, ಹಾಂ.
ಯಾತಕೋಮಿ ಜನ್ಮ ಸುಡಲಿ ಸಾಕೋ ಸದ್ಗುರು ರಾಯನೇ. ಮಾನು ಜನ್ಮಕ ಹುಟ್ಟಿ ಮನಿ ಮನಿ ಕೂನವಿಲ್ಲದೆ ತಿರುಗಿದ. ಕೂನವಿಲ್ಲದೆ ಧ್ಯಾನ ಮರುತೇನ, ಕೂನವಿಲ್ಲದೆ ಧ್ಯಾನ ಮರುತೇನ, ಶ್ವಾನನಾಗಿರು ಲಾರೇನ. ಸತಿಯು ಸುತರೋ ಹಿತಾಗಿ ಮೆಚ್ಚಿ ಗತಿಯನಾಗಿರು ಲಾರೇನ. ರತಿಯು ಪೇಳ್ವಾಡೆ ರತಿಯು ಅಲ್ಲೇನ, ಪ್ರತಿಯು ಪೇಳ್ವಾಡೆ ರತಿಯು ಅಲ್ಲೇನ, ಗತಿಯನಾಗಿರು ಲಾರೇನ.
ಧನ್ಯವಾದ ರೀ ಕಾಕರೆ. ಮತ್ತು ಈ ಬಸವಣ್ಣನವ್ರದ್ದು ತಾವು ಹೇಳ್ತೀರಿ, ಅವ್ರ ಇತಿಹಾಸ ಬಗ್ಗೆ ಒಂದು ಸ್ವಲ್ಪ ಏನಾರ ಮಾಹಿತಿ ಇದ್ರೆ ಹೇಳ್ತೀರೇನ್ರಿ? ಬಸವಣ್ಣವ್ರ ಟೈಮ್ನಾಗ ಏನು
ಆಯಿತು.
ಏನೇನು ಕ್ರಾಂತಿ ಆಯಿತು, ಅದ್ರ ಬಗ್ಗೆ ಏನಾರ ಮಾಹಿತಿ ಅದ ರೀ?
ಕ್ರಾಂತಿ ಆಗಿದ್ದು ಈಗ ಕೆಲವು ಮಾತ ಸುಳ್ಳುನು ಇರ್ತಾವ, ಗೊಳ್ಳುನು ಇರ್ತಾವ.
ಹಾಂ ರೀ.
ಏನು ಅವು ತೊಗೊಳಂಗಿಲ್ಲ ನಾವು.
ಹಾಂ ರೀ.
ಅವು ಏನಿದ್ದ ಇದ್ದ.
ಹಾಂ ರೀ.
ಯಾರಂತಾರ ಅವ್ನು ಹೊಡೆದಾಕ್ರ ಅಂತಾರೆ, ಯಾರಂತಾರ ಲಿಂಗೈಕ್ಯ ಆದ್ರ ಅಂತಾರೆ.
ಹಾಂ ರೀ.
ಅದ್ರಾಗ ನಾವು ಭಾಗವಹಿಸ್ಬಾರ್ದು.
ಹಾಂ ರೀ.
ಲಿಂಗೈಕ್ಯ ಆಗಿದ್ದೇ ತಗೋಬೇಕಾಗ್ತದೆ ನಾವು.
ಹಾಂ ರೀ.
ಶರಣರು ಏನು ಸರಿ ಹೋಗ್ತಾರಲ್ಲ, ಅವ್ರು ಲಿಂಗೈಕ್ಯ ಆದ್ರ ಅಂತಾರೆ.
ಹಾಂ ರೀ.
ನಮ್ಮಂಥವ್ರು ಸತ್ರ ಅಂತಾರೆ, ಈಗ ಸತ್ತಪ್ಪ ಈಗ. ಅದಕ್ಕೆ ಶರಣರ ತತ್ವ ಇರ್ತಾವಲ್ಲ.
ಹಾಂ ರೀ.
ಅಪ್ಪನ ಮನೆ ಯಜಮಾನರು ಮೊದಲು ಅವ್ರು ತೀರ್ಕೊಂಡ್ರು.
ಹಾಂ ರೀ.
ಮುತ್ತೆಯವ್ರು ಲಿಂಗೈಕ್ಯ ಆದ್ರು, ಅಪ್ಪನ ಮನೆ ಯಜಮಾನರು ಲಿಂಗಾಯತರು ಆದ್ರು. ನಮಗೆ ಲಿಂಗೈಕ್ಯ ಅಂತಾರೆ ಏನ್ರಿ? ಅನ್ನಲ್ರಿ ನಮಗೆ ಲಿಂಗೈಕ್ಯ.
ಸತ್ರು ಅಂತಾರೆ.
ಸತ್ರ ಅಂತಾರೆ. ಅದಕ್ಕೆ ಜೀವ ಹೋಯ್ತು, ಜೀವ ಹೋಯ್ತು, ಸತ್ತ. ಸತ್ರ ಜೀವ ಹೋಯ್ತು, ಜೀವ ಅಂದ್ರೆ ಹೋಯ್ತು ಜೀವ ಅನ್ನಂಗೆ ನೋಡ್ರಿ, ನೀವು ಇಲ್ಲೇ ಕೂತೀರಿ ನೋಡಿ, ಯಾಕಡೆ ಹೋಯ್ತು ಜೀವ? ಜೀವಕ್ಕ ಶರೀರಕ್ಕೆ ಸಂಬಂಧ ಇಟ್ಟಿಲ್ರಿ. ಜೀವಕ್ಕ ಶರೀರಕ್ಕೆ ಸಂಬಂಧ ಇಟ್ಟಿಲ್ಲ. ಯಾಕೆ ಇಟ್ಟಿಲ್ಲಪ್ಪ ಅಂದ್ರೆ ಜೀವ ಬೇರೆದ, ಶರೀರ ಬೇರೆದ. ಶರೀರ ಮಣ್ಣಿಂದದ, ಮಣ್ಣಿಗೆ ಮಣ್ಣಾಗ ಹೋಗ್ತದೆ. ಜೀವ ಗಾಳಿದ, ಗಾಳಿದಾಗ ಹೋಗ್ತದೆ. ಮತ್ತೆ ಜಲಮ ಇಲ್ಲ. ಅದಕ್ಕೆ ಒಬ್ಬ ಹೇಳ್ಯಾನ, ನಾ ಹೇಳಕತ್ತಿಲ್ಲ. ಒಬ್ಬ ಸಿರ್ಗಾಪುರ ಬಂಡಪ್ಪ ಅಂತ ಹೇಳಿದ್ರು. ಅದಕ್ಕೇನಪ್ಪ ಅಂದ್ರೆ ಅವ್ರು ಹೇಳ್ಯಾರ, ಅವ್ರ ಪದ್ದಾಗ ಹೇಳ್ಯಾರ. ಅದಕ್ಕೇನಪ್ಪ ಅಂದ್ರೆ, ಲಕ್ಷ ಜನ್ಮ ತಿರುಗಿದಿ ವ್ಯರ್ಥ, ಕಡಿ ಜನ್ಮಕ್ಕೆ ಬಂದಿದಿ ಸೋತ, ಖರೆದು ಹಿಡ್ಕೊಂಡು ಹಾಯ್ಕೋರ ನೀ ಹೊತ್ತ, ಜನ್ಮಾದಿ ವ್ಯರ್ಥ, ನಾನೀನ್ಯಾರಂಬದಾರಿ ಭ್ರಾಂತ. ಪದ ಮಾಡ್ಯಾನ. ಅದಕ್ಕೆ ಇವೆಲ್ಲ ಬಕ್ಕಳವೆಲ್ಲ ಅದಕ್ಕೆ ಮಿಕ್ಸ್ ಆಗಬಾರ್ದು. ಒಂದೊಂದು ಸಂದರ್ಭ ಕಡಿ ಕಡೆಗೆ ಆಗಬೇಕು ಅಂದ್ರೆ ಅದು ಚಂದ ಬರ್ತದ, ಚಂದ ಕಾಣ್ತದ. ಈ ಬಸವೇಶ್ವರ ವಿಷಯದಾಗ ನೀವೇನು ಕೇಳಾಕತ್ತೀರಲ್ಲ, ಈ ಬಸವೇಶ್ವರ ಮೂರು ಪದಗಳು ನಂಬಲ್ಲಿ. ನಂಬರ್ ಏಕ ಅವು. ನಂಬರ್ ಏಕ. ಒಬ್ಬ ಕರ್ಲಿಗಿ ಶರಣಪ್ಪ ಅಂತ ಹೇಳಿದ ಬಾಳಪುರ, ಅವ ಮಾಡಿದ ಅಡ್ಡವ. ಡ್ಯಾಗೆ ಗುಂಡಪ್ಪ ಅಂತ ಹೇಳಿದ್ದ, ಅವ್ರು ಮಾಡಿದ ಒಂದದ.
ವರಕವಿ.
ವರಕವಿ, ವರಕವಿ. ಅಲ್ಲಿ ವರಕವಿ, ಇವರೆಲ್ಲ ವರಕವಿ. ಏನು ಇಂಥ ಕವಿಗಳು ಯಾರು ಹುಟ್ಟಿಲ್ಲ, ಹುಟ್ಟಂಗಿಲ್ಲ. ಅದಕ್ಕೆ ಪ್ರತಿಯೊಂದು ಏನದ, ಎಲ್ಲ ಹಿಂಡಿರಿ, ನೀರು ತೆಗೆದು ಬಿಟ್ರಿ. ಅದು ನಾವು ತಿಳೋ ಮಟ್ಟಿಗೆ ನೀರು ಅವಾಲತ್ತವ, ನೀರಿಲ್ಲ ಅಲ್ಲಿ, ಎಲ್ಲ ಹಿಂಡಿ ಬಿಟ್ರೆ ಜಗತ್ತಿನ ಇದಕ್ಕೆ ಏನು ತಿಳಿದಿಲ್ಲ. ಈ ಜಗತ್ತಕ್ಕೆ ನಮ್ಗೆ ಸಂಬಂಧ ಇಲ್ಲ. ಜಗ ಬಿಟ್ಟು ಒಂದಿನ ಹೋಗೋದದ, ಬಂದದ ಹೋಗ್ತದ. ಅದಕ್ಕೆ ಮುಸ್ಲಿಂ ಧರ್ಮ ಏನು ಹೇಳ್ತದ, ಆ ಬಂಡಪ್ಪ ಏನು ಮಾಡೋ ಅದು ಕರೆಕ್ಟ್ ಹೇಳ್ತದ. ನೌಕರಿ ಮಾಡಬೇಕಪ್ಪ ನಗ ನಗತಾ, ಮಾಲಕನ ಮಾತ, ಮೀರಬಾರದ ದುಡಿಯಪ್ಪ ಮನ ಪೊರ್ತ. ನೌಕರಿ ಮುಗಿಸಿದಿ 100 ವರ್ಷ, ನಡಿ ನುಡಿ ಒಳ್ಳೆ ಸೊಗಸ, ಮಾಲಕನಿಗೆ ಆಗ್ತದ ಉಲ್ಲಾಸ, ತನ್ನ ಮಗನೆಂದು ತಿಳಿದು ಹೆಚ್ಚು ಕಡಿಮೆ ಹೇಳೋದಿಲ್ಲ ಕೆಲಸ. ಈ ಪದಗಳು ಮಾಡ್ಯಾರ ಬಂಡಪ್ಪ ಅವರು. ಅದಕ್ಕೆ ಲಕ್ಷ ಜನ್ಮ ತಿರುಗಿದಿ ವ್ಯರ್ಥ, ಕಡಿ ಜನ್ಮಕ್ಕೆ ಬಂದಿದಿ ಸೋತ, ಖರೆದು ಹಿಡ್ಕೊಂಡು ಹಾಯ್ಕೋರ ನೀ ಹೊತ್ತ, ಜನ್ಮಾದಿ ವ್ಯರ್ಥ, ನಾನೀನ್ಯಾರಂಬದಾರಿ ಭ್ರಾಂತ. ಈ ಪದಗಳು ಮಾಡ್ಯಾರ, ಲೆಕ್ಕಕ್ಕೆ ಮಾಡ್ಯಾರ ಅವರು. ಅದಕ್ಕೆ ನಮ್ಮ ಧರ್ಮ ಏನಂತದ, ಕುರಾನ್ ತತ್ವ ಏನಪ್ಪ ಅಂದ್ರೆ ಹುಟ್ಟೋದು ಸಾಯೋದು ಇಲ್ಲ. ಒಮ್ಮೆ ಹುಟ್ಟದ ಖಲಾಸ್ ಆಯಿತು. ಅದಕ್ಕೆ ನಾನು ಒಟ್ಟು ಲಕ್ಷ ಜನ್ಮ ತಿರುಗಿದ ವ್ಯರ್ಥ, ಕಡೆ ಜನ್ಮಕ್ಕೆ ಬಂದಿ ಸೋತ. 84 ಲಕ್ಷ ಜೀವರಾಶಿಗಳವರೆ. 84 ಲಕ್ಷ.
ಅವರಿ, ಅವರಿ.
ಜೀವರಾಶಿಗಳವ.
ಹಾಂ ರೀ.
ಏನು ಜೀವ ಇದ್ದವು.
ಹಾಂ ರೀ.
ಅದಕ್ಕೆ ಯಾವ್ಯಾವಪ್ಪ ಅಂತ ಕೇಳಿದ್ರೆ, ಅಂಡಜ 21 ಲಕ್ಷ.
ಹಾಂ ರೀ.
ಪಿಂಡಜ 21 ಲಕ್ಷ.
ಹಾಂ ರೀ.
ಜಲಜ 21 ಲಕ್ಷ.
ಹಾಂ ರೀ.
ಉದ್ಭಿಜ 21 ಲಕ್ಷ.
ಹಾಂ ರೀ.
ಈ ವಿಶ್ವ ಕಲ್ತು 84 ಲಕ್ಷ ಆಗ್ತವೆ ಜೀವರಾಶಿ.
हाँ।
नको बोले सो छोड़ देना बेटे।
ಹಾಂ ರೀ.
वो कोई बड़ी बात नहीं, उनको कौन सी चीज़ है ना, वो चीज़ देना हमें। उनके पास क्या लेना, वो लेना हमें। हाँ। हमारा उन्होंने शरबत पी लो तो क्या नहीं, उन्होंने पूरी खीर कर, हमारा कुछ संबंध नहीं उसको। क्या है? ಅದಕ್ಕೇನಪ್ಪ ಅಂದ್ರೆ ಕುರಾನ್ ಹೇಳ್ತದೆ, ಕುರಾನ್ ಹೇಳ್ತದ, ಒಮ್ಮೆ ಹುಟ್ಟ್ಯದ, ಒಮ್ಮೆ ಸತ್ತದ, ಖಲಾಸ್. ವಿಷಯ ತಿರುಗಾಡಿ ಬಂದ, ಲಕ್ಷ ಜನ ತಿರುಗಿ, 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 ತಿರುಗಿ ಕಡಿ ಜನ್ಮಕ್ಕೆ ಬಂದದ. ಅವ ಕಡಿ ಮಾತೆ ತೊಗೊಂಡು ನಮ್ದು ಬಂಡಪ್ಪ ಲಕ್ಷ ಜನ್ಮ ಅಂತ ಲಕ್ಷನೇ ತೊಗೊಂಡವ, 4 ಲಕ್ಷವ, 84 ಲಕ್ಷ ಜೀವರಾಶಿಗಳು ಇದ್ದಿದ್ದು ಖರೆ. ನನ್ನ ಆತ್ಮನೂ ಅಲ್ಲಿ ಇರ್ತದೆ, ಅವ್ರು ಹೇಳಿದ್ರು ಖರೇನೆ ಕಾಣಿಸ್ತದ. ಅವ್ರು ಹೇಳ್ಯಾರ, ನಾನು ನಿಮ್ಗೆ ಹೇಳಿರ್ತೀನಿ. ಇದಕ್ಕೆ ಮತ್ತೆ ಬಿಟ್ಟು ಏನೂ ಇಲ್ಲ. ಹುಟ್ಟೋದು ಸಾಯೋದು ಏನದ, ಇದು ಶರೀರ ಸತ್ತದ, ಶರೀರ ಹುಟ್ಟ್ಯದ. ಏನಪ್ಪ, ಶರೀರ ತೊಗೊಂಡು ಬಂದದ. ನಾಯಿ, ಹಂದಿ, ಬೆಕ್ಕ ಲಕ್ಷ ಜನ್ಮ ತಿರ್ಗ್ಯದ. ಲಕ್ಷ ಜನ್ಮ ಅಂದ್ರೆ ಏನ್ರಿ? ಎಷ್ಟೋ ಜನ್ಮ ತಿರುಗಿ, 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 ತಿರುಗಿ ಹುಲ್ಲ ಕಲ್ಲ ಇವೆಲ್ಲ ಆಗಿ ಆಗಿನೇ ಬಂದು ಮನುಷ್ಯ ಬಂದ. ಹುಲ್ಲಿನೊಳಗೂ ಜೀವ ಅದ, ಕಲ್ಲಿನೊಳಗೆ ಜೀವ ಅದ, ಕಲ್ಲ ಕಪ್ಪಿ ಅದ, ಅದ್ರಾಗ ಜೀವ ಅದ. ಕಲ್ಲಾಗ ಏನದ ಕಪ್ಪಿ ಅದ, ಅದ್ರಾಗ ಜೀವ ಅದ.
ಅದ್ರಾಗ ಜೀವ ಅದ.
ಮತ್ತು ಆ ಕಲ್ಲಾನ ಕಪ್ಪಿಗೆ ಏನೋ ಒಂದಿಷ್ಟು ನೀರು ಅವ. ತೋರ್ಸ್ಯಾರ ನಮಗೆ ಒಡ್ರು ಕಲ್ಲು. ನೋಡ್ರಿ, ನೋಡ್ರಿ, ನೋಡ್ರಿಪ್ಪ, ನೀರು ನೋಡ್ರಿ ಅಂತ. ಅದು ಕಪ್ಪಿ ಸತ್ತದ್ರಿ, ಬೆಳ್ಳಗಿರ್ತದೆ ಕಪ್ಪಿ, ಸಣ್ಣದಿರ್ತದೆ, ಸಾಯ್ತದ, ಹೊರಗೆ ಬಂದ್ಬಿಡಕ್ಕೆ ಸಾಯ್ತದ. ಅದಕ್ಕೇನಪ್ಪ ಅಂದ್ರೆ ಇವೆಲ್ಲ ಬಕ್ಕಳವರಿ. ಅದಕ್ಕೆ ಒಮ್ಮೆ ಬಾ ಅಂದ್ರೆ ಬರಂಗಿಲ್ಲ, ನಮ್ಗೆ ಬರ್ದಿದ್ದು ಅದು ನಾ ಬರ್ದಿದ್ದು ಓದು, ಪಾನ್ ಎತ್ತೆತ್ತಿ, ಪಾನ್ ಎತ್ತೆತ್ತಿ ಹೇಳ್ಬೇಕಂದ್ರೆ ಆಗಂಗಿಲ್ಲ. ನಾನು ಅನ್ಪಡ ಮನುಷ್ಯ ಇದ್ದೀನಿ. ಏನಪ್ಪ, ನಿಮ್ಮಂತ ಕೈದಾಗ ಕಲ್ತೀನಿ, ನಿಮಗೆ ಹೇಳಕತ್ತೀನಿ, ನೀವು ನೆನಪಿಟ್ರಿ. ನೀವು ಮತ್ತೆ ಪುಸ್ತಕ ತೊಗೋತೀರಿ, ನಂಗೆ ಪುಸ್ತಕ ಬೇಕಾಗಲ್ಲ ರೀ. ನಾನು ಪುಸ್ತಕ ಬೇಕಾ, ನನ್ನ ಗುರುವಿನ ಆ ಕೃಪಾ ಅದ. ಏನಪ್ಪ, ಬಸವೇಶ್ವರ ಪುಣ್ಯ ಅದ ನನಗೆ. ಅದಕ್ಕೆ ಬಸವೇಶ್ವರ ಹ್ಯಾಂಗೆ ಪುಣ್ಯಪ್ಪ ಅಂದ್ರೆ, ಏನು ನೋಡ್ರಿ, ಆ ಪುಣ್ಯದ ಕೆಲಸ ಏನು ಮಾಡ್ಯಾನ? ಪುಣ್ಯದ ಮಾಡ್ಯಾನ. ಹೊಲ್ಯಾರಿಗೆ ಮಾದರಿ ಲಿಂಗ ಕಟ್ಟ್ಯಾನ, ದ್ವಾರ ಲಿಂಗ ಕಟ್ಟ್ಯಾನ, ಎಲ್ಲ ಹೊಲ್ಯಾರಿಗೆ ಮಾದರಿ ಕಟ್ಟಿಲ್ಲ. ಅವ್ನ ತತ್ವ ಸಾರ ಯಾರಿಗೆ ತಿಳಿದ, ಅವ್ರ ಹವಾಲಿ ತೊಗೊಂಡು ಕಟ್ಟ್ಯಾನ. ಈಗ ಅಂಬೇಡ್ಕರ್ ಏನು ಮಾಡ್ಯಾನಲ್ಲ, ಸಂವಿಧಾನ ಬರ್ದಾನಲ್ಲ, ಬಸವೇಶ್ವರ ಚರಿತ್ರೆ ಅದ ಒಂದು, ಮತ್ತು ಬ್ಯಾರೆ ಏನೂ ಮಾಡಿಲ್ಲ. ಬಸವೇಶ್ವರ ಮಾಡಿದ್ದೇ ಮಾಡ್ಲಿಕ್ಕೆ ಉಳ್ದಿತ್ತು, ಇನ್ನೂ ಉಳ್ದದ. ಉಳ್ದಿತ್ತು. ಎಲ್ಲಾನು ಮಾಡ್ಬೇಕಂದವ, ಜಗಾನೇ ಒಂದು ಮಾಡ್ಬೇಕಂದ ಬಸವೇಶ್ವರ. ಏನಪ್ಪ, ಅದಕ್ಕೆ ಜಗಜ್ಯೋತಿ ಬಸವೇಶ್ವರ ಅಂದ. ಬಸವೇಶ್ವರ ಅಂದಿಲ್ಲ, ಜಗಕ್ಕೆ ಜ್ಯೋತಿಯಾಗಿ ಬೆಳಗಿದ್ದ. ಜ್ಞಾನ ನಂತರ ಜಗತ್ತೇ ಜ್ಯೋತಿ. ಇನ್ನೇನಂತ ನೋಡ್ರಿ, ಜ್ಞಾನಪೂರ್ಣ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರುತಿ.
ಅನುದಿನ ಗುರುವಿನ ಅನುರಾಗ ಭಕ್ತಿಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗು ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ
ಕರ್ಪೂರದ ಆರುತಿ.
ಅಷ್ಟವರ್ಣದ ಸುಲಭ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭ. ಕೊಟ್ಟನ ಗುರು ನಮಗೆ ಬೇಡಿದ ಫಲ ಇಂದ ಹುಟ್ಟಿದ ಮಗನ ಹೆಸರ ಚಿದಾನಂದು ಬೆಳಗುವೆ ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರುತಿ. ಏನೇನು ಮಾಡಿ ತೋರ್ಸ ನೋಡ್ರಿ, ಏನೇನು ಮಾಡಿ ತೋರ್ಸ ನೋಡ್ರಿ. ಜ್ಞಾನ ಅನ್ನೋಂಥದ್ದೇ ಜಗತ್ತಿನ ಜ್ಯೋತಿ.
ಹೌದು.
ಜಗತ್ತಿನ ಜ್ಯೋತಿನೇ ಮಾಡ್ಬೇಕಂದ್ರೆ ನಾವು ಜಗಜ್ಯೋತಿ ಬಸವೇಶ್ವರ ಅಂದರು. ಜಗಜ್ಯೋತಿ ಬಸವೇಶ್ವರ ಬರೋ ಮುಂದೆ ಏನಂದ್ರು, ಎಲ್ಲರ ಕಡೆ 33 ಕೋಟಿ ದೇವರು ಕೇಳಿದ್ರಂತ. ಯಾರು? ಪರಮಾತ್ಮ. ಈ ಭೂಲೋಕ ತಯಾರು ಮಾಡ್ದ, ಭೂಮಿ ಮಾಡ್ದ, ಆಕಾರ ಮಾಡ್ದ, ಆ ಸ್ವರ್ಗ ಮಾಡ್ದ, ಸೂರ್ಯ ಮಾಡ್ದ, ಚಂದ್ರ ಮಾಡ್ದ, ಚಿಕ್ಕ ಎಲ್ಲ ಮಾಡ್ದ, ನಮ್ಮ ದರ್ಶನ ಮಾಡ್ದ. ನಮ್ಮ ದರ್ಶನ ಮಾಡ್ದ. ಮಾಡಿದ ಬಳಿಕ ಇಲ್ಲಿ ಭೂಲೋಕಕ್ಕೆ ಹೋಗೋರು ಯಾರಪ್ಪ ಅಂತ ಕೇಳಿದ್ರು. ನಂದಿಂದ ಆಗಲ್ಲ, ನಿನ್ನಿಂದ ಆಗಲ್ಲ, ಎಲ್ಲ 33 ಕೋಟಿ. ಅವಾಗ ಏನಂದ್ರು ಬಸವೇಶ್ವರ ಕೇಳಿದ್ರು, ಬಸವ, ನೀವು ಹೋಗ್ಬೇಕಾಗ್ತದೆ. ಯಪ್ಪ, ನಿನ್ನ ಮಾತಿಗೆ ನಾ ತಿರಸ್ಕಾರ ಮಾಡಂಗಿಲ್ಲ. ನಾ ಹೆಂಗೆ ತಿರಸ್ಕಾರ ಮಾಡಲಿ? ನೀ ಹೇಳ್ದಷ್ಟು ಕೇಳ್ತೀನಿ. ಅಂದ್ರೆ ನಾ ಎಲ್ಲಿ ನೆನೆಸ್ತೀನಿ ಅಲ್ಲಿ ನೀ ಬರಬೇಕು ಅಂತ ಹೇಳಿ. ನಾನು ಎಲ್ಲಿ ನೆನೆಸ್ತೀನಿ ಅಲ್ಲಿ ನೀ ಇರಬೇಕು ಅಂದ್ರೆ ನಾ ಹೋಗ್ತೀನಿ ಅಂತ. ನಾ ಇದ್ದೀನಿ ಹೋಗಂದ. ಪರ್ಮಿಷನ್ ತೊಗೊಂಡು ಬಂದಾರ ಅವ್ರು.
ಹಂಗೆ ಬಂದಿಲ್ಲ.
ಹಂಗೆ ಬಂದಾರ, ಪರ್ಮಿಷನ್ ತೊಗೊಂಡು ಬಂದಾರ. ಅದಕ್ಕೆ ಅಂತಾನೆ, ತುತ್ತಿಗೊಮ್ಮೆ ನೀ ಮತ್ತೆ ಬಸವನ ಸತ್ಯ ಪ್ರಸಾದ ಸಾ ಭೋಜನ. ಏನು? ಸತ್ಯ ಪ್ರಸಾದ ಸಾ ಭೋಜನ ನಿತ್ಯ ಬಸ, ನಿತ್ಯ ನೆನಪು ಬಸವ. ಸಾ ಭೋಜನ ಎಲ್ತಾನ, ಏನು ಇಲ್ಲಿದ್ದು ಕಲ್ಯಾಣ ತಾನ, ಏನು ಜಗತ್ತು ತಾನ ಅಂತಿಲ್ಲ, ಪಾರಿಲ್ಲ. ಸಾ ಭೋಜನ ಅಂದ ನಾವು. ಅದಕ್ಕೆ ಭಾಳ ಚಂದ ಮಾಡ್ರ ಅವರು. ಬಸವೇಶ್ವರ ಏನು ಮಾಡ್ಯಾನ ಅನ್ನಂಥದ್ದು ಯಾರು ಮಾಡಿಲ್ಲ, ಮಾಡಂಗಿಲ್ಲ. ಅನ್ನಂಥವ್ರು ಯಾರು ಹುಟ್ಟಿಲ್ಲ, ಹುಟ್ಟಂಗಿಲ್ಲ. ಅದಕ್ಕೇನಪ್ಪ ಅಂದ್ರೆ ಅವ್ರು ಅಮರಾಗ್ಯಾರ. ನಮಗೆ ಪರ್ದ ನಮಗೆ ತೋರ್ಸ್ ಕಾಣಿಸಂಗಿಲ್ಲ ಅವರು. ಅಂಥವು ಯಾವ ದೊಡ್ಡ ಅವ್ನಿಗೆ ಕಾಣಿಸ್ತಾರೆ, ದೃಷ್ಟಾಂತ ಆಗ್ತಾರೆ. ಏನಪ್ಪ ಅದಕ್ಕೆ ಅವ್ರು ಹರಾನೆ. ಸತ್ಯ ಶರಣರಿಗೆ ಸತ್ತರೆಂದನು ಬೇಡ, ಸತ್ತು ಶಿವನಲ್ಲಿ ಶಿಶುವಾಗ್ಯಾರ. ಇದೆಲ್ಲ ನೋಡಿ, ಎಷ್ಟು ತೋರಿದು, ಎಷ್ಟು ವರ್ಣಿಸಲೇ ಅಗಾಧ ಗುರವಿನ ಲೀಲ, ಗುರವಿನ ಲೀಲ, ಬೋಧಿಸಿ ಪವನ ಮಾಡಿದ ಅಂತರಂಗದೋಳು ಶಿವಲಿಂಗ, ನೀರೋಳು ಜ್ಯೋತಿ ಉರದಂಗ, ನೀ ತಿಳದುಳಿಯೋ ಅಗಾಧ ಗುರವಿನ ಲೀಲ, ಗುರವಿನ ಲೀಲ. ಸತ್ಯ ಶರಣರು ಮೂರು ಲೋಕದೊಳಗೆ ಮಹಾತ್ಮಿಕರು, ಪರಮಾತ್ಮಗ ಮೀರಿದವರು, ಪ್ರಾಣ ಪ್ರತಿಷ್ಠೆ ಮಾಡುವರು, ಜಗದುದ್ಧಾರ ಅಗಾಧ ಗುರವಿನ ಲೀಲ, ಗುರವಿನ ಲೀಲ, ಬೋಧಿಸಿ ಪವನ ಮಾಡಿದ. ಏನು ಮಾಡ್ಯಾರ? ಏನು ಯಾವಾಗ ವರ್ಣನೆ ಮಾಡ್ತೀರಿ, ಯಾವಾಗ ವರ್ಣನೆ ಮಾಡ್ತೀರಿ? ಅದಕ್ಕೆ ಗುರುವಿನಂಥ ಗುರುತು ಯಾವಾಗಲೂ ಬಂದಿಲ್ಲ. ಗುರು ಬೇಕೇ ಬೇಕು.
ಗುರು ಇಲ್ಲದೆ ಮೋಕ್ಷ ಇಲ್ಲ ಅಂದಾರ, ಅಲ್ಲಕತ್ತೀನಿ.
ಅಂದ್ರೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು, ನಡಬರ್ಕ ನಾವ್ ಇರಬೇಕು. ಸರಿಯಾಗಿ ಹೇಳಿದ್ರಿ ಸರ್.
ಆ ಗುರು ಅಂದ್ರೆ ಎಂಥವ್ರು ಬೇಕು?
ಹಾಂ ರೀ.
ಏನು ಬೇಡ್ತಿ ಬೇಡೋಣ ಅಂತ ಗುರು ಬೇಕು.
ಹಾಂ ರೀ.
ಏನು ಬೇಡ್ತಿ ಬೇಡೋಣ ಅಂತ ಗುರು ಬೇಕು. ಅವನ ಬಳಿ ಕಡಿಮೆನೇ ಏನೂ ಇಲ್ಲ.
ಹಾಂ ರೀ.
ಸತ್ಯ ಶರಣರು ಮೂರು ಲೋಕಕ್ಕೆ ಮಹಾತ್ಮಿಕರು. ಹ್ಯಾಂಗ ಮಹಾತ್ಮಿಕರಾದ್ರಪ್ಪ? ಪರಮಾತ್ಮ ಆಜ್ಞೆ ಮೀರಿ ನಡೆದ್ರು, ಬದನಾದ ಅದು ಪರಮಾತ್ಮನ ಆಜ್ಞೆ ಪ್ರಕಾರ ನಡೆದ್ರು, ಅವರೆಲ್ಲರೂ ಶರಣರಾದರು. ಮೂರು ಲೋಕಕ್ಕೆ ಮಹಾತ್ಮಿಕರು. ಇದು ಲೋಕ, ಪರಲೋಕ, ಪಾತಾಳ ಲೋಕ, ಈ ಮೂರು ಲೋಕದಾಗ ದೊಡ್ಡವರು ಅವರು. ಸತ್ಯ ಶರಣರು ಮೂರು ಲೋಕಕ್ಕೆ ಮಹಾತ್ಮಿಕರು, ಪರಮಾತ್ಮ ಮೀರಿದವರು. ಹ್ಯಾಂಗ ಮೀರಿದ್ರಪ್ಪ? ಇಲ್ಲಿ ತಪ್ಪು ಬರ್ತದೆ ಮತ್ತೆ. ಪರಮಾತ್ಮಗೆ ಹ್ಯಾಂಗ ಮೀರಿದ್ರು ಅಂತ ತಪಸ್ಯ ಮಾಡಿದ್ರು ಅವರು. ಪರಮಾತ್ಮ ದಯಾಮಯ ಬರಪ್ಲೆ ತಪಸ್ಯ ಮಾಡಿದ್ರು. ಅವ್ರಿಗೆ ಆಶೀರ್ವಾದ ಆಯ್ತು ಪರಮಾತ್ಮನ. ಅದು ಅಮರ ಉಳಿತು. ಅವ್ರು ಮಾಡಿದ ಶಬ್ದನೂ ಅಮರ ಆಗ್ಯಾವ. ತಿಳ್ಕೊಂಡ್ರು ತಿಳಿ ಅಂದ್ರೆ ಇಲ್ಲಿ ಏನೂ ಇಲ್ಲ. ಅದಕ್ಕೆ ನೀ ತಿಳಿದೊಳಿ ಅಗಾಧ ಗುರುವಿನ ಲೀಲ, ಗುರುವಿನ ಲೀಲ. ಗುರುವಿಗೆ ಬಿಟ್ಟು ಗತಿನೇ ಇಲ್ಲ, ಗುರುವೇ ದೊಡ್ಡವ. ಅದು ಗುರು ಕೃಪ ಅಂದ್ರೆ
ದೇವರಿಗಿಂತ ದೊಡ್ಡ ಗುರುನೇ ಅವ.
ಗುರುನೇ ಗುರು. ಅದಕ್ಕೆ ಗುರು ದೇವರಿಗೆ ದೇವರು ಅಂದಾನಲ್ರಿ ಬಸವೇಶ್ವರ. ಗುರವೇ ದೇವರಿಗೆ ದೇವನು ಅಂದಾನ. ಗುರವೇ ನಾವೀಗ ನಾವು ಕಾಣಪ್ಪ ಅಂದ್ರೆ ಒಂಬತ್ತು ದ್ವಾರ ಒಳಗಿಂದ ಜೀವ ಅಂತ ಹೋಗ್ಬೇಕಂದ್ರೆ ಆ ಗುರುವಿನ ಆಧಾರ ಬೇಕಲ್ಲ ಆಗತ್ರಿಪ್ಪ. ತೀರ್ಥರು ಹಾಕರು, ತೀರ್ಥರು ಹಾಕರು, ಲಿಂಗ ತೋತಾರ ನೀರು ಹಾಕರು ಅಂದಾರ. ಆಗ್ಯಾವ. ಅದಕ್ಕೇನಪ್ಪ ಅಂದ್ರೆ ವಾಕ್ಯದೇ ದೃಷ್ಟಾಂತ ಮಾಡ್ಕೊಂಡಿವಿ ಬರ್ದಾರ. ಅಂಥವು ಬಾರೋ ಹೋಗೋ ಅಲೆ ತಲೆ ಬರ್ದಿಲ್ಲ.
ಅವಾಚ್ಯ ಶಬ್ದ ಇಲ್ಲ.
ಇಲ್ಲ. ಅದಕ್ಕೇನಪ್ಪ ಅಂದ್ರೆ ಅದಕ್ಕೆ ನಾನು ಆಚಾರ ಮಾಡ್ರಿ, ವಿಚಾರ ಬರ್ತದ. ಆಚಾರ ವಿಸರ್ಗ ಅನಾಚಾರ ನರಕ. ಬಾರಲೆ ಹೋಗಲಿ ಇದು ಅನಾಚಾರ, ಬರ್ರಿ ಹೋಗ್ರಿ ರೀ ಅನ್ನೋಂಥ ಶಬ್ದ
ಆಚಾರ. ಆಯ್ತು ಬಿಡ್ರಿ.
ಹೆಂಡತಿಗೆ ನಾವು ರೀ ಅನ್ಬೇಕು. ಆಕಿ ಯಾಕೆ ಹೆಂಡತಿಯಲ್ಲಿ ನಾ ತಂದು ಅನ್ನೋದಿಲ್ಲ. ಅವ್ರಿಗೆ ಆಚಾರ ಕಲಿದ.
ಹಾಂ, ಹಾಂ, ಹಾಂ.
ಊಟ ಕೊಡ್ರಿ, ಹಾಂ ರೀ. ನೀರು ಕೊಡ್ರಿ, ಹಾಂ ರೀ. ಪತಿವ್ರತ ಅಂದ್ರೆ ಏನು ಅದು ತಿಳ್ಕೊಬೇಕು. ಪತಿವ್ರತ ಅಂದ್ರೆ ಏನು? ಪತಿವ್ರತ ಅಂದ್ರೆ ಏನು ತಿಳ್ಕೊಬೇಕು. ಪತಿವ್ರತ ಏನು? ಕೂಸಿಗೆ ಮಲಿ ಕುಡ್ಸಲ್ಕತ್ತೇಳಪ್ಪ ಅಂದ್ರೆ ನಾವು ಊಟ ಕೂಡ ಹೇಳ್ಬೇಕು. ಕೂಸಿಗೆ ಮಲಿ ಕುಡ್ಸಲತ್ತ ನೀವು ಕಾಣಿಸೋದೇನ್ರಿ, ತಗೋರ್ ಉಣ್ರಿ, ಅದು ಪತಿವ್ರತ ಹೋಯ್ತು. ಕೊಡ್ತೀನಿ ನಿಂದ್ರಿ ಅಂದ್ರೆ ಪತಿವ್ರತ ಹೋಯ್ತು. ಹಾಂ ರೀ, ತಂದ್ರಿ.
ಅದು ಪತಿವ್ರತ.
ಪತಿವ್ರತ, ಪತಿವ್ರತ.
ಮಾತಿಗೆ ಉತ್ತರ ಕೊಡೋದಿಲ್ಲ. ಹ್ಞೂ ಅನ್ಬೇಕು.
ಹ್ಞೂನೇ, ಹಾಂ ರೀ, ತಂದ್ರಿ.
ಅಂದ್ರೆ ಆ ವ್ರತ ಅಂದ್ರೆ ಸರಿಯಾಗಿ ನಡಿಬೇಕು ಅನ್ನೋದೇ ಪತಿವ್ರತ.
ವ್ರತ, ವ್ರತ.
ವ್ರತ ಅಂದ್ರೆ ಸರಿಯಾಗಿ ನಡೀರಿ ಅಂತ.
ನೇಮ, ವ್ರತ ಅಂದ್ರೆ ನೇಮ.
ಅದಕ್ಕೆ ಆಚಾರ ಮಾಡೋಣ ನೀವು, ಆಚಾರ ವಿಸರ್ಗ ಅಂತ ಅಂದಾನಲ್ರಿ.
ಹಾಂ ರೀ.
ಒಟ್ಟು ಎಲ್ಲಾರ್ದ ತಿಳಿಸ್ಕೊಟ್ಟ ನೋಡ್ರಿ ಅವ, ಎಲ್ಲಾರ್ದ ಬರೋ.
ಹೌದು.
ಬರ್ರಿ, ಹೋಗ್ರಿ, ಕೂಡ್ರಿ, ನಮಸ್ಕಾರ ರೀ, ಸಾಷ್ಟಾಂಗ ನಮಸ್ಕಾರ ರೀ. ಎಂಥ ಬಸವೇಶ್ವರ ರೀ, ಶರಣಾರ್ಥಿ ಅಂದ್ರೆ ಶರಣುಗೆ ಶರಣು ಶರಣ ಶರಣಾರ್ಥಿ ಅಂದ್ರೆ ಶರಣುಗೆ ಸಮಗಾರ ಹಾಳಾಗ ನಾನು.
ಸಾಮಾನ್ಯ ಅಲ್ಲ.
ಶರಣಾರ್ಥಿ ಅಂದ್ರೆ ಶರಣರಿಗೆ
ಶರಣಾರ್ಥಿ. ಗುರು ಮೇಲೆ ಕೆಳಗೆ ಇಳಿದು ಅವನಿಗೆ ದುಃಖ ಆಯ್ತು. ಹರಳೆ ಬಕ್ಕಳವಾರಿ ಬಕ್ಕಳವಾರಿ ಪದ ಅದಾರಿ ಅದಕ್ಕೇನಪ್ಪ ಅಂದ್ರೆ ಇದು ಯಾವಾದ ಹೇಳಿ, ಯಾವಾದ ಬಿಡಲಿ, ಅದಕ್ಕೆ ಯಾವಾದ ಹೇಳಿ ಅಂತ ಎಲ್ಲ ಲೆಕ್ಕ ಅದ.
ಮುಗಿಸಪ್ಪ. ಆಯ್ತು ಈಗ.
ಧನ್ಯವಾದ. ಈಗ ಶ್ರೀ ಲಾಡ್ಲೆ ಮಶಕ್ ಕಾಕೋರಿಗೆ. ತಾವು 90 ವರ್ಷದ ಹಿರಿಯರು, ಜನಪದ ಕಲಾವಿದರು, ಅಧ್ಯಾತ್ಮ ಪಾರಮಾರ್ಥ ಪ್ರವಚನ ಕೊಡ್ತಕ್ಕಂಥವ್ರು, ಕೃಷಿಕರು, ಜೊತೆಗೆ ನಮ್ಮ ಕಲಬುರಗಿ ನಗರದ ಅತ್ಯಂತ ಹಿರಿಯ ಜೀವಿ. ಈ ಒಂದು ಹೋಮ್ ಟೂರ್ ಇವತ್ತು ನಾವು ಯೂಟ್ಯೂಬ್ನಲ್ಲಿ ಒಂದು ಸಂದರ್ಶನವನ್ನು ಮಾಡಿದ್ದೀವಿ. ಕಾಕೋರಿಗೆ ಈಗ 90 ವರ್ಷ, 92 ಅಲ್ರಿ ಕಾಕರೆ?
89.
90 ವರ್ಷ. ಇನ್ನು 100 ವರ್ಷ ದಾಟ್ಲಿ, ಇನ್ನೊಮ್ಮೆ ತೊಟ್ಲಾಗ ಹಾಕುವಂಥ ಆಯುಷ್ಯ ಭಗವಂತ ಕೂಡಲಿ ಅಂತ ಕೇಳ್ಕೊಂಡು ಈ ಸಂದರ್ಶನಕ್ಕೆ ವಿರಾಮ ಕೊಡ್ತೀವಿ. ಇನ್ನೊಂದು ಸಂದರ್ಶನ ಇನ್ನೊಂದು ಸರಿ ಕಾಕೋರ್ ಜರ ಆರಾಮಾದ್ಮೇಲೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ನಮಸ್ಕಾರ ರೀ ಕಾಕೋರೆ.
ನಮಸ್ಕಾರ.
ನಮಸ್ಕಾರ, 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 ನಮಸ್ಕಾರ.